ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ಬಾಗಿಣ, ನಿಮಗೆ ಗೌರಿ ಹಬ್ಬ ಗಣೇಶನ ಹಬ್ಬ ಬಂತು ಅಂದರೆ ಬಾಗಿಣ ಕೊಡಬೇಕು ಅಂತ ಹೇಳ್ತಾರಲ್ಲ, ಅದರ ಬಗ್ಗೆ ನೋಡೋಣ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ನಾವು ಇವತ್ತು ಬಾಗಿಣ ಯಾರು ಕೊಡ್ತಾರೆ, ಯಾರಿಗೆ ಕೊಡ್ತಾರೆ ಅಂದರೆ ಅಣ್ಣ ಆ ಮನೆಯಲ್ಲಿ ಬೆಳೆದಂಥ ಹೆಣ್ಣು ಮಕ್ಕಳು ಮದುವೆ ಮಾಡಿ ಬೇರೆಯವ್ರ ಮನೆಗೆ ಕಳಿಸಿರ್ತೀರಲ್ಲ, ಅವರಿಗೆಲ್ಲ ನಾವು ಪ್ರೀತಿಯಿಂದ ಅಕ್ಕರೆಯಿಂದ ಹೋಗಿ ಅಕ್ಕ ತಂಗಿಯರಿಗೆ ಅಣ್ಣಂದಿರು ಅಥವಾ ತಮ್ಮಂದಿರು ಯಾರಾದರೂ ಸರಿ ತಗೊಂಡೋಗಿ ಬಾಗಿನ ಅಂತ ಕೊಡ್ತೀವಿ. ಕೊಡೋ ಉದ್ದೇಶ ಅಂದರೆ ನನ್ನ ಮನೆ, ನನ್ನ ಅಣ್ಣ ತಮ್ಮಂದಿರು ಇನ್ನೂ ಇದ್ದಾರೆ, ನಮಗೆ ಇನ್ನೂ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು, ಅಕ್ಕ ತಂಗಿ ಅಂದರೆ ಏನು, ಅವರು ತಾಯಿಯ ಸಮಾನ. ನೋಡಿ, ಅತ್ತಿಗೆ ಬಂದರೆ ತಾಯಿಯ ಸಮಾನ ಅಂತಾರೆ, ಅಕ್ಕ ತಂಗಿಯರ ತಾಯಿರ ಯಾಕೆ ಅಂದರೆ ಅವರು ತನ್ನ ತಮ್ಮ ಅಥವಾ ಅಣ್ಣನಿಗೆ ಆಯುರ ಆರೋಗ್ಯವನ್ನು ಬಯಸ್ತಾರೆ. ಅವರು ನನ್ನ ಅಣ್ಣ ಚೆನ್ನಾಗಿರಲಿ, ನನ್ನ ತಮ್ಮ ಚೆನ್ನಾಗಿರಲಿ, ನೂರಾರು ವರ್ಷ ಬದುಕಲಿ, ಅವ್ರು ಚೆನ್ನಾಗಿದ್ರೆ ಆ ಅಕ್ಕ ತಂಗಿರು ಚೆನ್ನಾಗಿರ್ತಾರೆ ಅಂತ ಹೇಳಿ ಹಿಂದಿನಿಂದ ಇದೊಂದು ಸಂಪ್ರದಾಯವನ್ನು ಈಗಾದರೂ ಹೋಗಿ ಅವ್ರ ಮನೆಗೆ ಅಟ್ಲೀಸ್ಟ್ ಬಾಗಣ ಕೊಡೋ ಮುಖಾಂತರನಾರು ಅಕ್ಕ ತಂಗಿಯರ ಮನೆಗೆ ಹೋಗಿ ಬರಲಿ, ವರ್ಷಕ್ಕೊಂದ್ಸತಿನಾರು ಹೋಗಲಿ, ಈಗಾದರೂ ಹೋಗಿ. ಹಿಂದೆಲ್ಲ ನಡ್ಕೊಂಡು ಓಡಾಡ್ತಾರೆ, ವೆಹಿಕಲ್ಗಳಿರಲಿಲ್ಲ, ನಡ್ಕೊಂಡು ಓಡಾಡಬೇಕಿತ್ತು, ಕಷ್ಟ ಆಗೋದು, ಹೋಗಿ ಬರುವುದೆಲ್ಲ ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ಕಷ್ಟ ಅಂತ ಹೋಗ್ದೇ ಇದ್ಬಿಟ್ರೆ ಏನು ಮಾಡೋದು ಅಂತ ಈ ವರ್ಷದ ಒಂದು ದಿನನಾರು ಹೋಗಿ ಬರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಕ್ಕ ತಂಗಿಯರಿಗೆ ಈ ಬಾಗಿನ ಎನ್ನುವ ಒಂದು ಹಬ್ಬವನ್ನು ಸ್ಟಾರ್ಟ್ ಮಾಡಿದರು. ಬಾಗಿನ ಗೌರಿ ಹಬ್ಬದಲ್ಲಿ ಬಾಗಿನ ಕೊಡಬೇಕು ಅಂತ. ಇದು ಹೆಚ್ಚು ಪ್ರಚಲಿತದಲ್ಲಿ ಇರ್ತಕ್ಕಂಥದ್ದು ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ. ಬೇರೆ ಸ್ಟೇಟ್ಗಳಲ್ಲೂ ಇದೆ. ಅಲ್ಲಿ ಈ ಗೌರಿ ಮತ್ತು ಗಣೇಶನನ್ನು ಅಕ್ಕ ತಂಗಿ ಅಂತ ಕರೀತಾರೆ, ಅಲ್ಲ ಅಕ್ಕ ಮತ್ತು ತಮ್ಮ ಅಂತ. ಈ ಥರ ಕೆಲವೊಂದು ಕಡೆ ಕೆಲವೊಂದು ಸ್ಟೇಟ್ಗಳಲ್ಲಿ ಅವರವರದೇ ಆದಂಥ ಲಕ್ಷ್ಮಿ ಮತ್ತು ಸರಸ್ವತಿನೂ ಕೂಡ ಅಕ್ಕ ತಂಗಿ ಅಂತಲೇ ಮಾಡಿಬಿಟ್ರೆ. ಕೆಲವೊಂದು ಇದರಲ್ಲಿ ಅವರವರ ಸಂಪ್ರದಾಯ ಪ್ರಕಾರ ಅವರವ್ರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಅವರವರ ಬಿಟ್ಟಿದ್ದು, ಅದು ಬಿಡಿ. ಈಗ ನಾವು ಏನು ಮಾಡಬೇಕು, ಇಲ್ಲಿ ಈ ಬಾಗಿಣವನ್ನು ಕೊಡುವ ರೀತಿ ಹೇಗೆ ಮತ್ತು ಯಾರು ಕೊಡಬೇಕು, ಯಾವಾಗ ಕೊಡಬೇಕು ಅಂದರೆ, ಈ ಗೌರಿ ಹಬ್ಬ ಇದ್ದಾಗ ಒಂದು 15 ದಿನ ಒಂದು ತಿಂಗಳು ಮೊದಲೇ ಏನು ಮಾಡ್ತಾರೆ, ಕೊಡೋಕ್ಕೆ ಎಲ್ಲ ಓಡಾಡ್ತಾ ಇರ್ತಾರೆ. ಈಗೆಲ್ಲ ಓಡಾಡ್ತಾ ಇದ್ದೀರಾ ಕೂಡ. ತಗೊಂಡು ಕೊಡೋದು ಒಳ್ಳೆಯದು, ಒಳ್ಳೆ ಲಕ್ಷಣಗಳು ಕೂಡ. ಅದು ನಮ್ಮ ಪ್ರೀತಿಯನ್ನು ಈಗ ದೂರದಿಂದ ಎಲ್ಲೋ ಬಂದಾಗ ಖುಷಿ, ಅಕ್ಕಂದಿಗೆ ತಂಗಿಯರಿಗೆ ಖುಷಿ ಆಗುತ್ತೆ, ಅಯ್ಯೋ ನನ್ನ ತಮ್ಮ ಬಂದ, ನಮ್ಮ ಅಣ್ಣ ಬಂದ ಅಂತ ಖುಷಿ ಆಗಲ್ವೇ? ಹಾಗೆ ಅವರೂ ಕೂಡ ಖುಷಿ, ಅಯ್ಯೋ ನಮ್ಮ ಅಣ್ಣ ಬಂದಿದ್ದಾನೆ, ನಿಮಗೂ ಖುಷಿ, ಅಕ್ಕ ತಂಗಿ ನೋಡ್ಕೊಂಡು ಬಂದಿದ್ದೀವಿ. ಏನು ಮಾಡಬೇಕು, ಮನೆಗೆ ಸುಮ್ಮನೆ ತಗೊಂಡೋಗಿ ಏನು ಬೇಕಂತ ಕೊಡೋದಲ್ಲ. ಒಬ್ಬರ ಹತ್ರ ದುಡ್ಡಿದೆ, ತುಂಬ ದುಡ್ಡಿರುತ್ತೆ, ಹೆಂಗೆ ಬೇಕು ಎಲ್ಲ ತಗೊಂಡೋಗಿ ಕೊಡ್ತಾರೆ, ಕೊಡೋ ರೀತಿ ಗೊತ್ತಿಲ್ಲ. ಸುಮ್ಮನೆ ತಗೊಂಡೋಗಿ ಇಟ್ಬಿಟ್ಟು ತಂದಿನಿ ನೋಡ್ಕೊಂತ ಕೊಟ್ಬಿಟ್ಟು ಬದಾ ಇರ್ತಾರೆ ಅಷ್ಟೇ ಅಲ್ಲ.
ಅದ್ರ ಪದ್ಧತಿ ಹೇಗೆ ಅಂದರೆ, ಅವರಿಗೆ ನೀವು ನಿಮ್ಮ ಕೈಲಿ ಆದದ್ದಷ್ಟೇ, ನಿಮ್ಗೆ ಆಗಬಾರ್ದೆಲ್ಲ ಕೊಡಿ, ಸಾಲ ಮಾಡ್ಕೊಂಡು ಹೋಗ್ಬಿಟ್ಟು ಸೀರೆ ಕೊಡಿಸಿ ಅಂತ ಎಲ್ಲೂ ಹೇಳಿಲ್ಲ. ಬಾಗಿನ ಕೊಡಬೇಕಾದ್ರೆ ತಾಂಬೂಲ ಮತ್ತು ವೀಳ್ಯದೆಲೆ, ತಾಂಬೂಲ ಅಂದ್ರೇನು ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ, ಹೂವು, ನಿಮ್ಮ ಕೈಲಾಗದಂಥ ಹೂವು, ಹಣ್ಣುಗಳು, ಒಂದು 3 ಥರ ಹಣ್ಣುಗಳು, 5 ಥರ ನಿಮ್ಮ ಶಕ್ತಿ ಅನುಸಾರ 5 ಥರ ಆಗುತ್ತಾ 5 ಥರ ಹಣ್ಣುಗಳು, ಮತ್ತು ಒಂದು ಬ್ಲೌಸ್ ಪೀಸು. ಆ್ಯಕ್ಚುಲಿ ಇರೋದೆಲ್ಲ ಇದು ಮೇಯ್ನು. ಸೀರೆ ನಿಮ್ಮ ಶಕ್ತಿಯ ಅನುಸಾರ ಇದ್ದರೆ ಕೊಡ್ಬೋದು, ಕೊಡಲೇಬೇಕು ಅಂತೇನಿಲ್ಲ. ಮತ್ತು ದಕ್ಷಿಣೆ, ಒಂದು ಸ್ವಲ್ಪ ದಕ್ಷಿಣೆ ನಿಮ್ಗೆ ಇಷ್ಟೇ ಅಂತ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಅದನ್ನು ಇಟ್ಟು ಒಂದು ಮರ ತಗೊಳ್ಳಿ. ಒಂದು ಮರ ತಗೊಂಡು ಆ ಬಿದ್ರಲ್ಲಿ ಮಾಡಿರ್ತಾರೆ ಮರ, ಪ್ಲಾಸ್ಟಿಕ್ ಮರಗಳು ಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಈ ಬಿದ್ರಲ್ಲಿ ಮಾಡಿರ್ತಾರೆ ಮರಗಳು, ಆ ಮರ ತಗೊಂಡು ಅದು ನೀಟಾಗಿ ತೊಳೆದು ಒರೆಸಿ ನೀಟ್ ಮಾಡಿ ಅದನ್ನು ಅರಿಶಿಣದಿಂದ ಅದನ್ನು ಈ ಇಂಟು ಮಾರ್ಕ್ ಥರ ಹಾಕಿ ಹಿಂದ್ಗಡೆ ಮತ್ತು ಮುಂದಗಡೆ ಮಧ್ಯದಲ್ಲಿ ಕುಂಕುಮ ಇಡಿ, ಮಧ್ಯದಲ್ಲಿ ಎಲ್ಲ ತುದಿಗಳು 4 ಬರ್ತಾರೆ ಇಂಟು ಅಲ್ಲೂ ಅರಿಶಿಣ ಕುಂಕುಮ ಇಡಿ, ಮಧ್ಯದಲ್ಲೂ ಇಟ್ಬಿಟ್ಟು ಅದ್ರ ಮೇಲೆ ಬಾಳೆದೆಲೆಯನ್ನು ಹಾಕಿ, ಬಾಳೆದೆಲೆ ಮೇಲೆ ನೀವು ಅವ್ರಿಗೆ ಏನೇನು ಕೊಡಬೇಕು, ಮುತ್ತೈದೆಗೆ ಏನೇನು ಕೊಡ್ತಾರೆ ಗೊತ್ತಿಲ್ವೇ ಎಲ್ಲ ಅವ್ರಿಗೆ ಅವನ ಹತ್ರ ಏನಿದೆ ಹಣ್ಣು ಫಲಗಳನ್ನು ಕೊಡಿ. ಮತ್ತು ಫಲಗಳ ಜೊತೆಗೆ ನೀವು ಅರಿಶಿನ ಕುಂಕುಮವನ್ನು ಇಡಿ, ಬಳೆ ಇಡಿ, ಹೂವಿಡಿ, ಮತ್ತು ತೆಂಗಿನಕಾಯಿ. ಇದು ಬಾಗಿನ ಅಂದರೆ ಮೇನ್ ತೆಂಗಿನಕಾಯಿನೇ ಬರುತ್ತೆ. ಒಂದು 3, 5, 9, 11 ಈ ಥರ ಕಾಯಿಯನ್ನು ಕೊಡಿ. ದಯವಿಟ್ಟು ಒಂದು ಕಾಯಿನ ತಗೊಂಡೋಗ್ಬಿಡಿ ಯಾರೂ, 3 ಕಾಯಿ ತೊಗೊಂಡೋಗಿ, ಈ ಥರ 3, 5 ಈ ಥರ ತೊಗೊಂಡೋಗಿ ಇಟ್ಬಿಟ್ಟು ಎಲ್ಲವನ್ನು ಮರದ ಮೇಲೆ ಇಟ್ಬಿಟ್ಟು ನಿಮ್ಮ ಬ್ಲೌಸು, ಸೀರೆ ಏನೇನಿದೆ ನಿಮ್ಮ ಹತ್ರ, ನೀವು ಏನೇನು ಕೊಡಬೇಕು, ಸಿಹಿ ತಿಂಡಿಗಳನ್ನೂ ಕೊಡ್ಬೋದು ಜೊತೆಗೆ ನಿಮ್ಮ ಕೈ ಶಕ್ತಿ ಏನಿದೆ ಅದು ಅದನ್ನೆಲ್ಲ ಇಟ್ಬಿಟ್ಟು ಅಕ್ಕನನ್ನು ಕರೆಸ್ಕೊಂಡು ಬಂದು ಒಂದು ಚೇರ್ ಮೇಲೆ ಕೂರಿಸಿ ಅಕ್ಕನಿಗೆ ನೀವು ಅವರಿಗೆ ಈ ಅರಿಶಿನ ಕೊನೆ ಅರಿಶಿನ ಪುಡಿ ಇದೆಯಲ್ಲ, ಕೆನ್ನೆಗೆ ಸರವಿ, ಎರಡೂ ಕಡೆ ಕೆನ್ನೆಗೆ ಅರಿಶಿನವನ್ನು ಸರವಿ, ಈ ನಿಮ್ಮ ಮುತ್ತೈದೆ ಇರ್ತಾರಲ್ಲ ನಿಮ್ಮ ಅಕ್ಕ, ಅವರಿಗೆ ಅರಿಶಿನ ಕುಂಕುಮವನ್ನು ನೋಡಿ ಈ ಫಿಂಗರಲ್ಲಿ ತಗೊಳ್ಳಿ, ಈ ಫೋರ್ತ್ ಫಿಂಗರ್ ರೈಟ್ ಹ್ಯಾಂಡಲ್ಲಿ ತಗೊಂಡು ಈ ಥರ ಮಧ್ಯಭಾಗಕ್ಕೆ ಇಲ್ಲೊಂದು ಮತ್ತು ಮೇಲೊಂದು ಇಲ್ಲಿಗೆ, ಈ ಎರಡೂ ಕಡೆ ಅವರು ಕುಂಕುಮವನ್ನು ಹಾಕಿ ಹೂ ಮಡಿಸ್ಬಿಟ್ಟು ಅಕ್ಕನಿಗೆ, ತಂಗಿ ಯಾರಿರ್ತಾರೆ ಅವ್ರಿಗೆ ಹೂ ಮಡಿಸ್ಬಿಟ್ಟು ಅವರ ಕೂರಿಸ್ಬಿಟ್ಟು ಆ ಮರದಿಂದ ಅವರಿಗೆ ಬಾಗಿಣವನ್ನು ಕೊಡಬೇಕು. ಇದು ಪದ್ಧತಿ. ಅದು ಅವ್ರನ್ನ ಅಕ್ಕ ನೀನು ಒಂದಿನ ಮೊದಲೇ ಬರಬೇಕಕ್ಕ, ಯಾಕೆಂದರೆ ಗೌರಿ ಬರ್ತಾಳೆ ಫಸ್ಟ್, ಆಮೇಲೆ ಗಣೇಶ ಬರೋದಲ್ವೇ, ಹಾಗಾಗಿ ಅಕ್ಕ ನೀನು ಒಂದಿನ ಮೊದಲೇ ಬಂದು ನಮ್ಮ ಮನೆಗೆ, ನಮ್ಮ ಮನೆಯೆಲ್ಲನೂ ನೀನು ಸ್ವಚ್ಛಗೊಳಿಸಿ ಅವರು ಬಂದು ಖುಷಿಯಾಗಿ ನಿಮ್ಮ ಮನೇಲಿ ತಿಂದ್ಕೊಂಡು ಪೂಜೆ ಎಲ್ಲ ಮಾಡಿ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ನಮ್ಮ ತವರು ಮನೆ ಚೆನ್ನಾಗಿರಲಿ ಅಂತೇಳಿ ಹಾರೈಸಿ ನಿಮಗೆ ಆರೋಗ್ಯ ಎಲ್ಲನೂ ಕೇಳಿಕೊಂಡು ಪೂಜೆ ಮಾಡಿ ಖುಷಿಯಾಗಿ ಇದ್ದು ಒಂದು ದಿನ ಸಿಹಿ ತಿನಿಸುಗಳನ್ನು ತಿಂದ್ಕೊಂಡು ಹೋದರೆ ಅತ್ಯುತ್ತಮ.
ಇದು ಪದ್ಧತಿ. ಆದರೆ ಅದನ್ನು ಕೆಲವೊಬ್ಬರು ಮಾಡ್ಕೊಂಡು ಬರ್ತಾ ಇದ್ದಾರೆ, ಕೆಲವೊಬ್ರು ಈಗಲೂ ಮಾಡ್ತಾ ಇದ್ದಾರೆ, ಕೆಲವೊಬ್ಬರು ಮಾಡ್ತಾ ಇದ್ದಾರೆ, ಬಟ್ ಹೆಂಗೆ ಬೇಕು ಹಂಗೆ ಮಾಡ್ತಾ ಇದ್ದೀರಾ. ಅದನ್ನು ಈ ರೀತಿ ಪದ್ಧತಿನ ಅನುಸರಿಸ್ಕೊಂಡು ಹೋಗಿ ನಿಮಗೂ ನಿಮ್ಮ ಕುಟುಂಬಕ್ಕೂ ಆಯುರ ಆರೋಗ್ಯ ಐಶ್ವರ್ಯವನ್ನು ಆ ಗಣಪತಿ ನಿಮಗೆ ಲಭಿಸಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕಳಕಳಿಯಿಂದ ಕೇಳ್ಕೊತೀನಿ.